ಗೌತಮ ಬುದ್ಧನಿಗೆ ಒಬ್ಬ ಶಿಷ್ಯನಿದ್ದನು. ಅವನು ಸನ್ಯಾಸಿಯಾಗುವ ಮೊದಲು ರಾಜಕುಮಾರನಾಗಿದ್ದನು. ಬುದ್ಧನ ಬೋಧನೆಗಳಿಂದ ಆಳವಾಗಿ ಪ್ರೇರಿತನಾಗಿದ್ದ ಅವನು ಅರಮನೆಯ ರಾಜವೈಭೋಗವನ್ನು ತ್ಯಜಿಸಿ ಸನ್ಯಾಸ ದೀಕ್ಷೆಯನ್ನು ಪಡೆದನು. ಅವನು ಭಿಕ್ಷೆ ಬೇಡಲು ಹೊರಟ ಮೊದಲ ದಿನವೇ buddha ಅವನಿಗೆ ಹೇಳಿದ, ನಿನ್ನೆಯವರೆಗೂ ನೀನು ರಾಜಕುಮಾರನಾಗಿದ್ದೆ, ಆದರೆ ಇಂದು ನೀನು ಸನ್ಯಾಸಿ. ಭಿಕ್ಷೆ ಬೇಡುವ ವಿಧಾನಗಳು ನಿನಗೆ ಇನ್ನೂ ತಿಳಿದಿಲ್ಲ. ಅದಕ್ಕಾಗಿಯೇ ನಾನು ನಮ್ಮ ಮಹಿಳಾ ಶಿಷ್ಯೆ ರೇಖಾಳಿಗೆ ತಿಳಿಸಿದ್ದೇನೆ. ನೀನು ಅಭ್ಯಾಸದಲ್ಲಿ ನುರಿತನಾಗುವವರೆಗೂ ಅವಳ ಮನೆಯಲ್ಲೇ ನಿನಗೆ ಆಹಾರವನ್ನು ನೀಡಬೇಕೆಂದು ಸೂಚಿಸಿದ್ದೇನೆ. ಆದ್ದರಿಂದ ನೀನು ಇಂದು ಭಿಕ್ಷೆ ಬೇಡಬೇಡ. ನೀನು ಅವಳ ಗುಡಿಸಿಲಿಗೆ ಹೋಗಿ ಅಲ್ಲೇ ಆಹಾರವನ್ನು ಸೇವಿಸು. ಬುದ್ಧನ ಸೂಚನೆಗಳನ್ನು ಅನುಸರಿಸಿ ಹೊಸದಾಗಿ ದೀಕ್ಷೆ ಪಡೆದ ಸನ್ಯಾಸಿ ಎರಡು ಮೈಲಿ ದೂರದಲ್ಲಿರುವ ರೇಖಾಳ ಮನೆಯ ಕಡೆಗೆ ನಡೆದನು. ಅವನು ನಡೆಯುತ್ತಿದ್ದಂತೆ ಅವನ ಮನಸ್ಸಿನಲ್ಲಿ ಆಲೋಚನೆಗಳು ತುಂಬಿದವು. ನಾನು ಒಂದು ಕಾಲದಲ್ಲಿ ಪ್ರೀತಿಸುತ್ತಿದ್ದ ಆಹಾರವನ್ನು ಇನ್ನು ಮುಂದೆ ತಿನ್ನಲು ಸಾಧ್ಯವಿಲ್ಲ ಎಂದು ಅವನು ಅರಿತುಕೊಂಡನು. ಈಗ ಅವನು ಅವನಿಗೆ ಏನನ್ನು ನೀಡಲಾಗುತ್ತದೆಯೋ ಅದನ್ನೇ ಸ್ವೀಕರಿಸಬೇಕಾಗಿತ್ತು. ರೇಖಾಳ ಗುಡಿಸಲನ್ನು ತಲುಪಿ ಊಟಕ್ಕೆ ಕುಳಿತಾಗ ಅವನ ಮುಂದೆ ಇದ್ದ ತಟ್ಟೆಯಲ್ಲಿ ಅವನಿಗೆ ಇಷ್ಟವಾದ ಎಲ್ಲಾ ಆಹಾರಗಳು ಇರುವುದನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಅವನು ತನ್ನಷ್ಟಕ್ಕೆ ತಾನೇ ಯೋಚಿಸಿದನು, ಬಹುಶಃ ಈ ಭಕ್ಷ್ಯಗಳನ್ನು ಇಂದು ತಯಾರಿಸಲಾಗಿರುವುದು ಕಾಕತಾಳೀಯವಾಗಿರಬಹುದು ಎಂದು. ಅವನು ಸದ್ದಿಲ್ಲದೆ ಆಹಾರವನ್ನು ತಿಂದನು. ಊಟ ಮಾಡುತ್ತಿದ್ದಂತೆ ಊಟದ ನಂತರ ತಾನು ಹೇಗೆ ವಿಶ್ರಾಂತಿ ಪಡೆಯುತ್ತಿದ್ದೆ ಎಂದು ಅವನಿಗೆ ನೆನಪಾಯಿತು. ಅವನು ಯೋಚಿಸಿದನು, ಇದಾದ ನಂತರ ನಾನು ಮಧ್ಯಾಹ್ನದ ಬಿಸಿಲಿನಲ್ಲಿ ಇನ್ನೂ ಎರಡು ಮೈಲುಗಳಷ್ಟು ಹಿಂದೆ ನಡೆಯಬೇಕು ಎಂದು. ಆಗ ಅವನ ಪಕ್ಕದಲ್ಲಿ ಕುಳಿತು ಅವನಿಗೆ ಗಾಳಿಯನ್ನು ಬೀಸುತ್ತಿದ್ದ ರೇಖಾ ಹೇಳಿದಳು, ಓ ಸನ್ಯಾಸಿ, ಊಟದ ನಂತರ ನೀವು ಈ ಬಿಸಿಲಿನಲ್ಲಿ ಹೋಗಬೇಕಾಗಿಲ್ಲ. ನೀವು ಸ್ವಲ್ಪ ಸಮಯ ವಿಶ್ರಾಂತಿ ಪಡೆದರೆ ನನಗೂ ತುಂಬಾ ಸಂತೋಷವಾಗುತ್ತದೆ ಎಂದಳು. ಅವನು ಗಾಬರಿಯಾದನು. ನಾನು ಒಂದು ಮಾತನ್ನೂ ಮಾತನಾಡಲಿಲ್ಲ, ಆದರೂ ಅವಳಿಗೆ ಹೇಗೆ ಗೊತ್ತಾಯಿತು? ನಾನು ದೂರದಿಂದ ಬಂದಿರುವುದನ್ನು ನೋಡಿ ಬಹುಶಃ ಅವಳು ಊಹಿಸಿರಬಹುದು ಎಂದು ಅವನು ಯೋಚಿಸಿದನು. ನಂತರ ರೇಖಾ ಅವನಿಗೆ ವಿಶ್ರಾಂತಿ ಪಡೆಯಲು ಚಾಪೆಯನ್ನು ಹಾಸಿದಳು. ಅವನು ಮಲಗುತ್ತಿದ್ದಂತೆ ಅವನು ಮತ್ತೆ ಯೋಚಿಸಿದನು, ನನಗೆ ಮೊದಲು ಹಾಸಿಗೆ ಮತ್ತು ಛಾವಣಿ ಇತ್ತು. ಈಗ ಆಕಾಶವೇ ನನ್ನ ಛಾವಣಿ ಮತ್ತು ಭೂಮಿಯೇ ನನ್ನ ಹಾಸಿಗೆ. ನನ್ನ ಬಳಿ ಏನೂ ಇಲ್ಲ. ಹಿಂದಿನಿಂದ ರೇಖಾ ಮೃದುವಾಗಿ ಹೇಳಿದಳು, ಓ ಸನ್ಯಾಸಿ, ಎಲ್ಲರೂ ಇಲ್ಲಿಗೆ ಬರಿಗೈಯಲ್ಲಿ ಬರುತ್ತಾರೆ ಮತ್ತು ಬರಿಗೈಯಲ್ಲಿ ಹೋಗುತ್ತಾರೆ. ಯಾರೂ ಏನನ್ನೂ ತರುವುದಿಲ್ಲ. ಭೂಮಿಗಿಂತ ಉತ್ತಮವಾದ ಹಾಸಿಗೆ ಇಲ್ಲ ಮತ್ತು ಆಕಾಶಕ್ಕಿಂತ ದೊಡ್ಡ ಛಾವಣಿ ಇಲ್ಲ. ದಯವಿಟ್ಟು ಅಸಮಾಧಾನಗೊಳ್ಳಬೇಡಿ ಎಂದಳು. ಇದು ರಾಜಕುಮಾರನನ್ನು ಒಮ್ಮೆ ನಡುಗಿಸಿತು.
ಅವನು ದಿಗ್ಭ್ರಮೆಗೊಂಡವನಂತೆ ಎದ್ದು ಕುಳಿತು ಅವಳನ್ನು ಕೇಳಿದನು, ಇಲ್ಲಿ ಏನು ನಡೆಯುತ್ತಿದೆ? ನನ್ನ ಆಲೋಚನೆಗಳನ್ನು ನೀವು ಓದಬಲ್ಲಿರಾ ಎಂದು. ರೇಖಾ ಶಾಂತವಾಗಿ ಉತ್ತರಿಸಿದಳು, ಹೌದು, ನಾನು ಓದಬಲ್ಲೆ ಎಂದಳು. ಅವನಿಗೆ ಇನ್ನಷ್ಟು ಆಶ್ಚರ್ಯವಾಯಿತು. ಅದು ಹೇಗೆ ಸಾಧ್ಯ ಎಂದು ಅವನು ಕೇಳಿದನು. ರೇಖಾ ವಿವರಿಸಿದಳು, ಮೊದಲಿಗೆ ಧ್ಯಾನದ ಸಮಯದಲ್ಲಿ ನನ್ನ ಸ್ವಂತ ಆಲೋಚನೆಗಳನ್ನು ನಾನು ಆಳವಾಗಿ ಗಮನಿಸಿದೆ. ಕಾಲಾನಂತರದಲ್ಲಿ ಆ ಆಲೋಚನೆಗಳು ಮಸುಕಾಗಲು ಪ್ರಾರಂಭಿಸಿದವು. ಅಂತಿಮವಾಗಿ ಮನಸ್ಸು ತುಂಬಾ ಮೌನ ಮತ್ತು ಸ್ಥಿರವಾಯಿತು. ನಂತರ ನಾನು ಹತ್ತಿರದವರ ಆಲೋಚನೆಗಳನ್ನು ಗ್ರಹಿಸಲು ಪ್ರಾರಂಭಿಸಿದೆ ಎಂದಳು. ಭಯಭೀತನಾದ ರಾಜಕುಮಾರ ಎದ್ದು ನಿಂತು, ನಾನು ಈಗ ಹೊರಡಬೇಕು, ದಯವಿಟ್ಟು ನನ್ನನ್ನು ಹೋಗಲು ಬಿಡಿ ಎಂದನು. ಅವಳು ಮೃದುವಾಗಿ ಮುಗುಳ್ನಗುತ್ತಾ ಹೇಳಿದಳು, ನೀನು ಯಾಕೆ ಇಷ್ಟೊಂದು ಹೆದರುತ್ತಿದ್ದೀಯಾ? ನೀನು ಈಗಷ್ಟೇ ಆಹಾರವನ್ನು ಸೇವಿಸಿದ್ದೀಯಾ. ನೀನು ಸರಿಯಾಗಿ ವಿಶ್ರಾಂತಿ ಕೂಡ ಪಡೆದಿಲ್ಲ ಎಂದಳು. ಆದರೆ ರಾಜಕುಮಾರ ಒಂದು ಕ್ಷಣವೂ ಯೋಚಿಸದೆ ಬುದ್ಧನ ಬಳಿಗೆ ಧಾವಿಸಿದನು. ಗುರುಗಳೇ, ನಾನು ಇನ್ನು ಮುಂದೆ ರೇಖಾಳ ಮನೆಗೆ ಆಹಾರಕ್ಕಾಗಿ ಹೋಗಲು ಸಾಧ್ಯವಿಲ್ಲ ಎಂದನು. buddha ಅವನನ್ನು ನೋಡಿ ಕೇಳಿದನು, ಏನಾಯಿತು? ಏನಾದರೂ ಸಮಸ್ಯೆ ಇದೆಯೇ ಎಂದು. ಸನ್ಯಾಸಿ ಉತ್ತರಿಸಿದ, ಯಾವುದೇ ಸಮಸ್ಯೆ ಇಲ್ಲ. ನನ್ನನ್ನು ಬಹಳ ಗೌರವದಿಂದ ನಡೆಸಿಕೊಳ್ಳಲಾಯಿತು. ನನಗೆ ಅತ್ಯಂತ ಪ್ರಿಯವಾದ ಆಹಾರವನ್ನು ಸಹ ನೀಡಲಾಯಿತು. ಆದರೆ ನಾನು ಮತ್ತೆ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ದಯವಿಟ್ಟು ಏಕೆ ಎಂದು ನನ್ನನ್ನು ಕೇಳಬೇಡಿ ಎಂದನು. buddha ಹೇಳಿದ, ಕಾರಣ ತಿಳಿಯದೆ ನಾನು ಹೇಗೆ ಒಪ್ಪಿಕೊಳ್ಳಲಿ? ಶಿಷ್ಯ ಹಿಂಜರಿದನು. ಆದರೆ ನಂತರ ಅವನು ಕಾರಣವನ್ನು ವಿವರಿಸಿದನು. ಗುರುಗಳೇ, ಆ ಮಹಿಳೆ, ಅವಳು ನನ್ನ ಮನಸ್ಸಿನ ಆಲೋಚನೆಗಳನ್ನು ಓದಬಲ್ಲಳು ಮತ್ತು ಅದು ಅಪಾಯಕಾರಿ. ನಾನು ಅವಳ ಸೌಂದರ್ಯವನ್ನು ನೋಡಿದಾಗ ನನ್ನ ಮನಸ್ಸಿನಲ್ಲಿ ಲೈಂಗಿಕ ಆಲೋಚನೆಗಳು ಹುಟ್ಟಿಕೊಂಡವು. ಅವಳಿಗೂ ಸಹ ಅದರ ಬಗ್ಗೆ ತಿಳಿದಿರಬೇಕು. ನಾನು ಈಗ ಅವಳನ್ನು ಹೇಗೆ ಎದುರಿಸಲಿ? ಅವಳು ನನ್ನ ಬಗ್ಗೆ ಏನು ಯೋಚಿಸುತ್ತಿರಬಹುದು ಎಂದನು. buddha ಮುಗುಳ್ನಗುತ್ತಾ ಹೇಳಿದ, ಅದಕ್ಕಾಗಿಯೇ ನಾನು ನಿನ್ನನ್ನು ಅಲ್ಲಿಗೆ ಕಳುಹಿಸಿದೆ. ನಾನು ಬೇರೆ ರೀತಿಯಲ್ಲಿ ಹೇಳುವವರೆಗೂ ನೀನು ಅಲ್ಲಿಗೆ ಹೋಗುತ್ತಲೇ ಇರಬೇಕು. ಅದು ಎರಡು ತಿಂಗಳುಗಳು ಅಥವಾ ಎರಡು ವರ್ಷಗಳು ಬೇಕಾದರೂ ತೆಗೆದುಕೊಳ್ಳಬಹುದು. ಆದರೆ ನೀನು ಹೋಗಲೇಬೇಕು ಎಂದನು. ಯುವ ಸನ್ಯಾಸಿ ಅದನ್ನು ವಿರೋಧಿಸಿದ. ಆದರೆ ಬುದ್ಧನು ಅವನ ಮಾತನ್ನು ಕೇಳಲಿಲ್ಲ. buddha ಮಧ್ಯಪ್ರವೇಶಿಸಿ ಹೇಳಿದ, ಹೌದು, ನೀನು ಹೋಗಲೇಬೇಕು. ಆದರೆ ಈಗ ಪ್ರಜ್ಞಾಪೂರ್ವಕವಾಗಿ ಹೋಗು. ನಿನ್ನಲ್ಲಿ ಉದ್ಭವಿಸುವ ಪ್ರತಿಯೊಂದು ಆಲೋಚನೆಯನ್ನು ಗಮನಿಸು. ಅವುಗಳ ಮೇಲೆ ವರ್ತಿಸಬೇಡ. ಒತ್ತಾಯಪೂರ್ವಕವಾಗಿ ಅವುಗಳನ್ನು ನಿಗ್ರಹಿಸಲು ಪ್ರಯತ್ನಿಸಬೇಡ. ಅವುಗಳನ್ನು ಕೇವಲ ಗಮನಿಸು. ಈಗ ಇದೇ ನಿನ್ನ ಏಕೈಕ ಆಧ್ಯಾತ್ಮಿಕ ಅಭ್ಯಾಸವಾಗಿರಬೇಕು ಎಂದನು. ಮರುದಿನ ಶಿಷ್ಯನು ಮತ್ತೆ ರೇಖಾಳ ಮನೆಗೆ ಹೊರಟನು. ಆದರೆ ಈ ಬಾರಿ ಅವನು ಹೆಚ್ಚು ಜಾಗರೂಕನಾಗಿದ್ದನು, ಹೆಚ್ಚು ಆಂತರಿಕವಾಗಿ ಜಾಗೃತನಾಗಿದ್ದನು. ಅವನು ನಡೆಯುತ್ತಿದ್ದಂತೆ ಅವನು ತನ್ನ ಆಲೋಚನೆಗಳನ್ನು ಎಚ್ಚರಿಕೆಯಿಂದ ಗಮನಿಸುತ್ತಿದ್ದನು. ಅವಳ ಮನೆಯ ಹತ್ತಿರ ಹೋಗುತ್ತಿದ್ದಂತೆ ಅವನೊಳಗೆ ಆತಂಕ ಹೆಚ್ಚಾಯಿತು. ಆದರೆ ಅದರೊಂದಿಗೆ ಅವನ ಅರಿವು ಕೂಡ ಹೆಚ್ಚಾಯಿತು.
ಅವನು ಗುಡಿಸಲಿಗೆ ಹತ್ತಿರವಾಗುತ್ತಿದ್ದಂತೆ ಅವನ ಭಯ ಹೆಚ್ಚಾಯಿತು. ಆದರೆ ಅವನ ಗಮನವು ಹೆಚ್ಚು ಒಳಮುಖವಾಯಿತು. ಅವನು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯ ಬಗ್ಗೆ, ಅವನು ಉಸಿರಾಡುವ ಪ್ರತಿ ಉಸಿರಿನ ಬಗ್ಗೆ ಜಾಗೃತನಾದನು. ಅವನು ತನ್ನ ಮನಸ್ಸಿನ ಮೌನ ವೀಕ್ಷಕನಾದನು. ಅವನು ಅವಳ ಮನೆಯ ಮೆಟ್ಟಿಲಿನ ಮೇಲೆ ಮೊದಲ ಹೆಜ್ಜೆ ಇಡುತ್ತಿದ್ದಂತೆ ಅವನು ತನ್ನೊಳಗೆ ತನ್ನನ್ನು ಪರಿಶೀಲಿಸಿದನು. ಅವನಲ್ಲಿ ಯಾವುದೇ ಆಲೋಚನೆಗಳಿರಲಿಲ್ಲ. ಎರಡನೇ ಹೆಜ್ಜೆ ಇಡುತ್ತಿದ್ದಂತೆ ಅವನು ಸಂಪೂರ್ಣ ಮೌನವಾದನು. ಮೂರನೇ ಹೆಜ್ಜೆ ಇಡುತ್ತಿದ್ದಂತೆ ಸಂಪೂರ್ಣ ನಿಶ್ಚಲತೆ ಅವನಲ್ಲಿ ಮೂಡಿತು. ಅವನು ಮನೆಯೊಳಗೆ ಪ್ರವೇಶಿಸುವ ಹೊತ್ತಿಗೆ ಅವನು ಆಳವಾಗಿ ಶಾಂತನಾಗಿದ್ದನು. ಒಳಗೆ ಒಂದು ದೀಪ ಉರಿಯುತ್ತಿದ್ದಂತೆ ಅದು ಅವನ ಮನಸ್ಸಿನ ಪ್ರತಿಯೊಂದು ಮೂಲೆಯನ್ನು ಬೆಳಗಿಸಿದಂತೆ ಇತ್ತು. ಅವನು ಸಂಪೂರ್ಣ ಅರಿವಿನಿಂದ ಊಟ ಮಾಡಿದನು. ಪ್ರತಿಯೊಂದು ತುತ್ತನ್ನು ಅವನು ಆನಂದದಿಂದ ಸವಿದನು. ಅವನು ತನ್ನ ಪ್ರತಿಯೊಂದು ಚಲನೆಯನ್ನು ಗಮನಿಸಿದನು. ಊಟದ ನಂತರ ಅವನು ಹೊರಟು ಹೋದಾಗ ಅವನ ಹೆಜ್ಜೆಯಲ್ಲಿ ಹಗುರತೆ ಮತ್ತು ಅವನ ಹೃದಯದಲ್ಲಿ ಸಂತೋಷವಿತ್ತು. ಅವನು ಬುದ್ಧನ ಬಳಿಗೆ ಹಿಂತಿರುಗಿ ಸಂತೋಷದಿಂದ ಅವನ ಪಾದಗಳಿಗೆ ಬಿದ್ದನು. ಗುರುಗಳೇ, ಇಂದು ಅದ್ಭುತವಾದದ್ದು ಸಂಭವಿಸಿದೆ ಎಂದು ಅವನು ಉದ್ಗರಿಸಿದನು. ಅವನು ತನ್ನ ಸಂಪೂರ್ಣ ಅನುಭವವನ್ನು ಹಂಚಿಕೊಂಡನು. ಅವನ ಮನಸ್ಸಿನ ಸಂಪೂರ್ಣ ಮೌನ, ಯಾವುದೇ ಆಲೋಚನೆಗಳು ಅಥವಾ ಆಸೆಗಳ ಅನುಪಸ್ಥಿತಿ ಮತ್ತು ಅವನು ಎಂದಿಗೂ ಅನುಭವಿಸದ ಸಂತೋಷವನ್ನು ಅವನು ವಿವರಿಸಿದನು. ಬುದ್ಧನು ಮುಗುಳ್ನಗುತ್ತಾ ಹೇಳಿದನು, ಇದಕ್ಕಾಗಿಯೇ ನಾನು ನಿನ್ನನ್ನು ಅಲ್ಲಿಗೆ ಕಳುಹಿಸಿದೆ. ಆಲೋಚನೆಗಳನ್ನು ಕರಗಿಸುವ ಏಕೈಕ ಮಾರ್ಗವೆಂದರೆ ಅವುಗಳ ಬಗ್ಗೆ ಸಂಪೂರ್ಣವಾಗಿ ಅರಿವು ಮೂಡಿಸುವುದು. ನೀವು ನಿಮ್ಮ ಆಲೋಚನೆಗಳ ಬಗ್ಗೆ ಹೆಚ್ಚು ಜಾಗೃತರಾದಷ್ಟು ಅವುಗಳಿಗೆ ನಿಮ್ಮ ಮೇಲೆ ನಿಯಂತ್ರಣ ಕಡಿಮೆಯಾಗುತ್ತದೆ. buddha ತನ್ನ ಮಾತನ್ನು ಮುಂದುವರಿಸುತ್ತಾ ಹೇಳಿದನು, ನೀನು ಇನ್ನು ಮುಂದೆ ರೇಖಾಳ ಮನೆಗೆ ಹೋಗಬೇಕಾಗಿಲ್ಲ. ಆದರೆ ಇಂದಿನಿಂದ ಜಗತ್ತು ನಿಮ್ಮ ಪ್ರತಿಯೊಂದು ಆಲೋಚನೆಯನ್ನೂ ಮುಕ್ತವಾಗಿ ಓದುವಂತೆ ಬದುಕು ಎಂದನು. ವೀಕ್ಷಕರೇ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಅರ್ಥಪೂರ್ಣವಾಗಿರುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಬನ್ನಿ ವೀಕ್ಷಕರೇ, ಈಗ ವಿಡಿಯೋವನ್ನು ಮುಂದುವರಿಸೋಣ. ನಮ್ಮ ಜೀವನದಲ್ಲಿ ನಾವು ಆಗಾಗ್ಗೆ ಆಲೋಚನೆಗಳನ್ನು ಗಮನಿಸದೆ ಅವುಗಳನ್ನು ನಮ್ಮ ಮನಸ್ಸಿನಲ್ಲಿ ಮುಕ್ತವಾಗಿ ಹರಿಯಲು ಬಿಡುತ್ತೇವೆ. ಈ ಸುಪ್ತಾವಸ್ಥೆಯ ಆಲೋಚನೆಯು ಅತಿಯಾಗಿ ಯೋಚಿಸುವುದು, ಆತಂಕ ಮತ್ತು ಚಡಪಡಿಕೆಗೆ ಕಾರಣವಾಗುತ್ತದೆ. ನಾವು ನಮ್ಮ ಆಲೋಚನೆಗಳನ್ನು ಹತ್ತಿರದಿಂದ ಗಮನಿಸಿದಾಗ ಅವು ನಮ್ಮ ಮೇಲಿನ ಹಿಡಿತವನ್ನು ಕಳೆದುಕೊಳ್ಳಲು ಪ್ರಾರಂಭಿಸುತ್ತವೆ. ಕಾಲಾನಂತರದಲ್ಲಿ ಮನಸ್ಸು ಶಾಂತವಾಗುತ್ತದೆ, ಆಸೆಗಳು ಕರಗಲು ಪ್ರಾರಂಭಿಸುತ್ತವೆ ಮತ್ತು ಆಂತರಿಕ ಶಾಂತಿ ಉಂಟಾಗುತ್ತದೆ. ರಾಜಕುಮಾರ ಸನ್ಯಾಸಿಯಂತೆ ನಾವು ಸಹ ಪೂರ್ಣ ಅರಿವಿನೊಂದಿಗೆ ಬದುಕಲು ನಮ್ಮನ್ನು ನಾವು ತರಬೇತಿಗೊಳಿಸಿಕೊಳ್ಳಬಹುದು. ಪ್ರತಿಯೊಂದು ಆಲೋಚನೆಯು ಉದ್ಭವಿಸುವಾಗ ಅದನ್ನು ಸರಳವಾಗಿ ನೋಡುವ ಮೂಲಕ ಮತ್ತು ಪ್ರತಿಕ್ರಿಯಿಸದೆ ಅದನ್ನು ಬಿಡುವ ಮೂಲಕ ನಾವು ಅಂತ್ಯವಿಲ್ಲದ ಮಾನಸಿಕ ಚಂಚಲತೆಯನ್ನು ಶಾಂತಗೊಳಿಸಬಹುದು ಮತ್ತು ಸ್ವಯಂ ಅರಿವು, ನಿಶ್ಚಲತೆ ಮತ್ತು ಸಂತೋಷದ ಆಳವಾದ ಅರ್ಥವನ್ನು ಕಂಡುಕೊಳ್ಳಬಹುದು.
ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.